ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ನನ್ನ ಚಾನಲಿಗೆ ಸ್ವಾಗತ. ಇವತ್ತು kokum ಹಣ್ಣಿನ ಜ್ಯೂಸನ್ನು ಮನೆಯಲ್ಲಿ ಹೇಗೆ ಮಾಡ್ಕೊಳ್ಬೋದು ಅಂತ ನೋಡ್ಕೊಳ್ಳೋಣ. kokum juice ಬಂದುಬಿಟ್ಟು ಮನೆಯಲ್ಲಿ ಕೂಡ ಮಾಡ್ಕೋಬೋದು. ತುಂಬ ಸಿಂಪಲ್, ತುಂಬ ಈಸಿ ಕೂಡ ಹೌದು. ಹಾಗೆ ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಔಷಧದ ಗುಣ ಕೂಡ ಹೊಂದಿರೋದ್ರಿಂದ ತುಂಬಾ ಜನ ಉಪಯೋಗಿಸ್ಕೊಳ್ತಾರೆ ಇದನ್ನು. ಇದು ಈ ಹಣ್ಣು ಈ ಥರ ಇರುತ್ತೆ ನೋಡಿ. kokum ಕಾಯಿ ಇದ್ದಾಗ ಹಸಿರು ಬಣ್ಣದಲ್ಲಿರುತ್ತೆ, ಹಣ್ಣಾಗಿದೆ ಅಂತ ಗೊತ್ತಾಗೋದಕ್ಕೆ ಈ ಥರ ಕೆಂಪು ಬಣ್ಣದಲ್ಲಿರುತ್ತೆ. ಸೊ ಇದನ್ನು ಮೊದಲಿಗೆ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ತೊಳೆದ್ಬಿಟ್ಟು ನಾನು ಬಸ್ದು ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಓಪನ್ ಮಾಡಿದಾಗ ಈ ಥರ ಇರುತ್ತೆ ನೋಡಿ. ಮೇಲ್ಭಾಗ ಒಂದು ಸಿಪ್ಪೆ, ಹಾಗೆ ಒಳಭಾಗದಲ್ಲಿ ಈ ಥರ ಬೀಜಗಳು ಇರುತ್ತೆ. ಸೊ ಬೀಜಗಳನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಈ ಬೀಜನ ಕೂಡ ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ತಾರೆ. ಈ ಸಿಪ್ಪೆನ ಮಾತ್ರ ತೆಗೆದುಕೊಬಿಟ್ಟು ಎಲ್ಲದನ್ನು ಸಪ್ರೇಟ್ ಮಾಡಬೇಕು. ಹಾಗೆ ಈ ಹಣ್ಣನ್ನು ಹಾಗೆ ಕೂಡ ತಿಂತಾರೆ. ಸ್ವಲ್ಪ ಹುಳಿ, ಸ್ವಲ್ಪ ಸಿಹಿಯಾಗಿ ಇರೋವಂಥ ರುಚಿ ಇದು. ಇದನ್ನು ಆದಷ್ಟು ಪಿತ್ತ ಆಗಿರುವಾಗ ಉಪಯೋಗಿಸ್ಕೊಳ್ತಾರೆ. ಪಿತ್ತ ಆದಾಗ ಇದ್ರ ಜ್ಯೂಸನ್ನು ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಕೈಯಲ್ಲಿ ಆರಾಮಾಗಿ ಕೂಡ ನೀವು ತಕ್ಕೋಬೋದು. ಇಲ್ಲ ಅಂತಂದರೆ ಚಾಕುನ ಉಪಯೋಗಿಸ್ಕೊಂಬಿಟ್ಟು ಈ ಥರ ನೀಟಾಗಿ ಕಟ್ ಮಾಡಿದರೆ ಹೀಗೆ ಓಪನ್ ಆಗುತ್ತೆ ನೋಡಿ. ತುಂಬಾ ಸುಲಭವಾಗಿ ನಾವು ಈ ಹಣ್ಣನ್ನು ಓಪನ್ ಮಾಡ್ಕೋಬೋದು, ಬೀಜ ಸಪ್ರೇಟ್ ಮತ್ತು ಸಿಪ್ಪೆ ಸಪ್ರೇಟ್ ಮಾಡುವಾಗ. ಮರದಿಂದ ತೆಗೆದುಬಿಟ್ಟು ಫ್ರೆಶ್ ಆಗಿ ಮಾಡಬೇಕಾಗತ್ತೆ. ಹಾಗೆ ನೀವು ಇದನ್ನು ಹಣ್ಣನ್ನು ಕ್ಲೀನ್ ಮಾಡ್ಬೇಕಾದ್ರೆ ಸ್ವಲ್ಪ ನೋಡ್ಕೊಳ್ಳಿ, ಹುಳ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ಈ ಥರ ಎಲ್ಲದೂ ಸಪ್ರೇಟ್ ಮಾಡ್ಕೊಬಿಟ್ಟು ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಬೌಲಲ್ಲಿ ಹಾಕಿದ ಮೇಲೆ ಅದಕ್ಕೆ ಒಂದು ಕಪ್ನಷ್ಟು ನಾನು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಕೂಡ ಸೇರಿಸ್ಕೋಬೋದು ಕ್ವಾಂಟಿಟಿ. ಅಂದರೆ ಅದು ಮುಳುಗೋ ಅಷ್ಟು ಸ್ವಲ್ಪ ನಾವು ಸಕ್ಕರೆನ ಸ್ವಲ್ಪ ಮೇಲ್ಗಡೆಯಿಂದ ಕೆಳಗಡೆ ಪೂರ್ತಿಯಾಗಿ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಇಟ್ಟರೆ ಅದರ ರಸ ಬಿಟ್ಕೊಳ್ಳುತ್ತೆ. ನೀವು ಜ್ಯೂಸ್ ಮಾಡುವಾಗ ಸಕ್ಕರೆನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸೇರಿಸಿದ್ರು ಸಾಕಾಗತ್ತೆ. ಈ ಟೈಮಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೂ. ಸೊ ಒಂದ್ಸರಿ ಹಾಕಿಬಿಟ್ಟು ನೀಟಾಗಿ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ಥರ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮೇಲ್ಗಡೆಯಿಂದ ಮತ್ತೆ ಸಕ್ಕರೆನ ಹಾಕಿಡಿ. ಸಕ್ಕರೆ ಹಾಕಿಬಿಟ್ಟು ನೀಟಾಗಿ ಅದನ್ನು 2 ದಿವಸ ನಾವು ಹಾಗೆ ಬಿಡಬೇಕಾಗತ್ತೆ. ಹೊರಗೇ ಇಟ್ಟರು ತೊಂದರೆ ಇಲ್ಲ, ಹೊರಗೆ ಇಡಬೇಕು, ಫ್ರಿಜ್ಜಲ್ಲೇ ಇಡೋವಂಥ ಅಗತ್ಯ ಇಲ್ಲ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಮುಚ್ಚಳನ ಮುಚ್ಚಿಟ್ಬಿಟ್ಟು ತೆಗೆದಿಟ್ಟರೆ ನಿಮಗೆ kokum juice ಅದರಲ್ಲಿ ರೆಡಿ ಆಗುತ್ತೆ. ಸೊ ಅದನ್ನು 2 ದಿವಸದ ನಂತರ ನಾವು ಹೇಗಾಗಿದೆ ಅಂತ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ. ಸೊ ನಾನು ಸ್ವಲ್ಪ ಸಕ್ಕರೆ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ನೀವು ನೋಡ್ಕೊಬಿಟ್ಟು ಹಾಕ್ಕೊಳ್ಳಿ. 2 ದಿವಸ ಇಡಬೇಕಾಗತ್ತೆ. ಒಂದು ದಿವಸ ಇಟ್ಟ ಮೇಲೆ ಮತ್ತೆ ನೆಕ್ಸ್ಟ್ ಡೇ ಒಂದ್ಸರಿ ಮಿಕ್ಸ್ ಮಾಡಿಟ್ಕೊಳ್ಳಿ, ಅದನ್ನು ಚೆನ್ನಾಗೇ ಆಗತ್ತೆ. ಬಿಟ್ಟು ಹಾಗೆ ನಾನು ಎತ್ತಿಟ್ಕೊಂಡಿದ್ದೆ. 2 ದಿವಸದ ನಂತರ ಈ ಥರ ಬಿಟ್ಟಿದೆ ನೋಡಿ. ಸಿಪ್ಪೆ ಎಲ್ಲ ಸ್ವಲ್ಪ ಸಣ್ಣಕ್ಕೆ ಆಗಿದೆ, ಹಾಗೆ ರಸ ಕೂಡ ಚೆನ್ನಾಗಿ ಬಿಟ್ಟಿದೆ. ಸೊ ಈ ಥರ ಇದೆ ಅಲ್ವಾ, ಈ ರಸ ನಾವು ಇನ್ನೂ ಸ್ವಲ್ಪ ಹಾಗೆ ಬಿಟ್ಟರೆ ದಪ್ಪ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ.
ಸೊ ಜ್ಯೂಸಾಗಿ ಈಗೇನು ಮಾಡಬೇಕು ಅಂದರೆ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಸಕ್ಕರೆ ನಾವು ಮಧ್ಯದಲ್ಲಿ ಒಂದು ದಿವಸ ಕೂಡ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಸಕ್ಕರೆ ಕರಗಬೇಕಲ್ವ. ಸೊ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈಗ ಪೂರ್ತಿಯಾಗಿ ನಾವು ಸೋಸೋ ಟೈಮಲ್ಲಿ ಮತ್ತೊಂದು ಸರಿ ನೀಟಾಗಿ ಅದನ್ನು ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ಟೈಮಲ್ಲಿ ನೀವು ಒಂದು ಕಂಟೈನರಲ್ಲಿ ತೆಗೆದಿಡಬೇಕಾಗತ್ತೆ ಜ್ಯೂಸು. ನಾನೊಂದು ಗಾಜಿನ ಬಾಟ್ಲನ್ನು ತೊಗೊಂಡಿದ್ದೀನಿ. ಗಾಜಿನ ಬಾಟ್ಲನ್ನು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಸೊ ಅದನ್ನು ಪೂರ್ತಿ ರಸನ ನಾನು ಇಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್, ತುಂಬ ಸುಲಭವಾಗಿ ನಾವು ಮಾಡ್ಕೋಬೋದು kokum ಜ್ಯೂಸನ್ನು. ಇದು ಮನೆಮದ್ದು ಕೂಡ ಹೌದು. ಏನಂತಂದರೆ ಇದನ್ನು ದೇಹನ ತಂಪಾಗಿ ಇಟ್ಕೋಬೇಕು ಅಂತ ಹೇಳಿ ಹೇಳ್ತಾರಲ್ವ, ಸೊ ಆವಾಗ ಕೂಡ ಇದರ ಜ್ಯೂಸನ್ನು ಕುಡಿತಾರೆ. ಹಾಗೆ ಚರ್ಮದ ಅಲರ್ಜಿ, ಪಿತ್ತದ ದದ್ದೆ ಆಗತ್ತಲ್ವ, ಸೊ ಆ ಟೈಮಲ್ಲಿ ಕೂಡ ಇದರ ಜ್ಯೂಸನ್ನು ಕುಡಿತಾರೆ. ಗ್ಯಾಸ್ಟ್ರಿಕ್ ಆದಾಗ ಕೂಡ ಇದನ್ನು ಕುಡಿತಾರೆ. ಇದನ್ನು ಡಿಸೆಂಟ್ರಿ ಆದಾಗ ಕೂಡ ಮಕ್ಕಳಿಗೆ ಕೊಡ್ಬೋದು, ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನು ಹಾಗೆ ಹಸಿ ಕೂಡ ನೀವು ತಿನ್ಕೋಬೋದು. ಜ್ಯೂಸನ್ನು ನಾವು ಹಾಗೆ ಕೂಡ ಹೊರಗೆ ಕೂಡ ಇಡ್ಬೋದು, ಒಂದು ವರ್ಷಗಟ್ಟಲೆ ಇದನ್ನು ಇಟ್ಕೊಳ್ತಾರೆ. ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ಹಾಗೆ ಉಳಿದಿರೋಂಥ ನಾವು ಸೋಸಿ ಇಟ್ಕೊಂಡಿರೋಂಥ ಹಣ್ಣಿನ ಎಲ್ಲ ಇದನ್ನು ನೀಟಾಗಿ ಒಣಗಿಸಿ ಇಟ್ಕೊಂಡ್ರೆ ನಮಗೆ ಅದು ಚೆನ್ನಾಗಿರುತ್ತೆ. ಒಂದು 4-5 ದಿವಸ ಚೆನ್ನಾಗಿ ಒಣಗಿಸಿ ಬಿಸಿಲಲ್ಲಿ, ಒಳ್ಳೆ ಬಿಸಿಲಿದ್ರೆ ನಿಮಗೆ ಬೇಗ ಒಣಗಿ ಹೋಗುತ್ತೆ. ಸೊ ಪೂರ್ತಿಯಾಗಿ ಅಂದರೆ ಆ ರಸ ಎಲ್ಲ ಇಲ್ಲದೆ ಇರೋ ಹಾಗೆ ನೀಟಾಗಿ ಸ್ವಲ್ಪ ಡ್ರೈ ಆಗಿ ಮಾಡ್ಕೊಳ್ಳಿ. ಪೂರ್ತಿ ರಸನ ಸೋಸ್ಕೊಂಡು ಹೋಗೋ ತನಕ ಅದನ್ನು ನೀಟಾಗಿ ಪ್ರೆಸ್ ಮಾಡಿಬಿಟ್ಟು ಆಮೇಲೆ ಅದನ್ನು ನೀವು ಒಣಗ್ಸೋಕ್ಕೆ ಹಾಕ್ಕೊಂಡ್ರೆ ನಿಮಗೆ ಚೆನ್ನಾಗಿ ಒಣಗುತ್ತದು. ಸೊ ಒಣಗಿದ ಮೇಲೆ ಅದರ ಜ್ಯೂಸನ್ನು ಕೂಡ ಬೇರೆ ಥರದಲ್ಲಿ ಮಾಡ್ತಾರೆ, ಆ ಸಿಪ್ಪೆನ ಉಪಯೋಗಿಸ್ಕೊಂಡು. ಇಲ್ಲ ಅಂತಂದರೆ ಅದನ್ನು ಸಾರನ್ನು ಕೂಡ ಮಾಡ್ತಾರೆ. ಸೊ ತುಂಬ ರುಚಿಯಾಗಿರುತ್ತೆ. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. 2ರಿಂದ 3 ದಿನದ ತನಕ ಅಥವಾ ಚೆನ್ನಾಗಿ ಒಣಗೋದು, ಡ್ರೈ ಆಗೋ ತನಕ ನೀವು ಒಳ್ಳೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಏರ್ ಟೈಟ್ ಬಾಕ್ಸ್ನಲ್ಲಿ ತೆಗೆದಿಟ್ಕೊಳ್ಳಿ. ನಾನು ಮಾಡಿರುವಂಥ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಮತ್ತೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.